ಈ ಒಂದು ಮಾಧ್ಯಮ ಗೋಷ್ಠಿಗೆ ನಮ್ಮೆಲ್ಲರನ್ನೂ ಕೂಡ ಹೃದಯಪೂರ್ವಕವಾಗಿ ಬಿ.ಎಲ್.ಡಿ ಸಂಸ್ಥೆಯ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಜೊತೆ ಬಿ.ಎಲ್.ಡಿ ವಿಶ್ವವಿದ್ಯಾಲಯದ ಪ್ರೊ ಚಾನ್ಸಲರ್ ಆದಂತಹ ಶ್ರೀ ಜಯರಾಜ್ ಅವರಿದ್ದಾರೆ, ವಿ ಸಿ ಆದಂತಹ ಶ್ರೀ ಅರುಣ್ ಇನಾಮದಾರ್ ಅವರಿದ್ದಾರೆ, ಪ್ರಿನ್ಸಿಪಾಲ್ ಆದಂತಹ ಶ್ರೀ ಅರವಿಂದ್ ಪಾಟೀಲ್ ಇದ್ದಾರೆ, ನಮ್ಮ ಯೂನಿವರ್ಸಿಟಿಯ ರಿಜಿಸ್ಟ್ರಾರ್ ಅರವಿಂದ್ ಕುಲಕರ್ಣಿ ಅವರಿದ್ದಾರೆ, ಹಾಸ್ಪಿಟಲ್ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದಂತಹ ಮನೋಜ್ ಅವರಿದ್ದಾರೆ, ನಮ್ಮ ಆಯುರ್ವೇದ ಕಾಲೇಜಿನ ಪ್ರಿನ್ಸಿಪಾಲ್ ಅಶೋಕ್ ಪಾಟೀಲ್ ಅವರಿದ್ದಾರೆ ಹಾಗೂ ನಮ್ಮ ಫಾರ್ಮಸಿ ಕಾಲೇಜಿನ ಪ್ರಿನ್ಸಿಪಾಲ್ ಆದಂತಹ ಮಲ್ಲಿಕಾರ್ಜುನ್ ಶೆಟ್ಟಿ ಅವರಿದ್ದಾರೆ. ಇಂಜಿನಿಯರಿಂಗ್ ಕಾಲೇಜಿನ ಪ್ರಿನ್ಸಿಪಾಲ್ ಕೂಡ ಮಂಜುನಾಥ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಬಿ.ಎಲ್.ಡಿ ಸಂಸ್ಥೆ ಹತ್ತೊಂಬತ್ತು ನೂರ ಹತ್ತರಲ್ಲಿ ಒಂದು ಸಣ್ಣ ಶಾಲೆಯಿಂದ ಪ್ರಾರಂಭ ಆಗಿ ಅಧ್ಯಕ್ಷರ ಒಂದು ಆಶಯದಂತೆ, ತದನಂತರ ಬಂಥನಾಳ ಶಿವಯೋಗಿಗಳ ಒಂದು ನೇತೃತ್ವದಲ್ಲಿ ಅಂದು ಅನೇಕ ದಾನಿಗಳನ್ನ ಈ ಕ್ಯಾಂಪಸ್ಗೆ ಭೂಮಿ ಕೊಡಲಿಕ್ಕೆ ಸಂದರ್ಭ ಸಜ್ಜನ್ ಅವರನ್ನ ಮತ್ತು ಎಸ್ ಪಿ ಕಾಮರ್ಸ್ ಕಾಲೇಜ್ಗೆ ಅತರ್ತಿ ಸಿದ್ದನಗೌಡ ಪಾಟೀಲ್ ಅವರನ್ನ, ಅದೇ ರೀತಿ ಕನಾ ಚನ್ನಗೌಡ ಪಾಟೀಲ್ ಅವರನ್ನ ಕೆ ಸಿ ಪಿ ಸೈನ್ಸ್ ಕಾಲೇಜಿಗೆ, ಹೀಗೆ ಜಮಖಂಡಿಯಲ್ಲಿ ಅಲ್ಲಿ ಆ ದಾನಿಗಳನ್ನ ಪಡೆದುಕೊಂಡು ಒಂದು ಹೊಸ ಸಂಸ್ಥೆ ಒಂದು ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಇದೆ. ತದನಂತರ ನನ್ನ ತಂದೆಯವರಾದಂತಹ ದಿವಂಗತ ಬಿ ಎಂ ಪಾಟೀಲ್ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನ, ಬಿ ಎಡ್ ಕಾಲೇಜನ್ನ ಮತ್ತು ಎಂಬತ್ತಾರರಲ್ಲಿ ಬಿ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡುವ ಮೂಲಕ ಇವತ್ತು ವೃತ್ತಿಪರ ಪ್ರೊಫೆಷನಲ್ ಎಜುಕೇಶನ್ಗೆ ಮೆಡಿಕಲ್ ಇಂಜಿನಿಯರಿಂಗ್ ಕೂಡ ಅವರು ಹಾಕಿದ್ರು. ಈ ಮೂರು ಮಹಾನುಭಾವರ ಒಂದು ಕೊಡುಗೆಯನ್ನ ಇವತ್ತು ಸ್ಮರಣೆ ಮಾಡಿ ಮತ್ತು ಅನೇಕ ದಾನಿಗಳನ್ನ ಇವತ್ತು ಸ್ಮರಣೆ ಮಾಡಿ, ಇದು ನೂರ ಹದಿನೈದು ವರ್ಷಗಳಾಗಿದೆ. ಈ ನೂರ ಹದಿನೈದು ವರ್ಷಗಳಲ್ಲಿ ಇವತ್ತು ಸಹ ಅನೇಕ ಸಾಧನೆಗಳನ್ನ ಇವತ್ತು ದಿವಸ ಈ ಸಂಸ್ಥೆ ಮಾಡಿದೆ. ಇವತ್ತು ಬಿ ಎಲ್ ಡಿ ಸಂಸ್ಥೆಯಲ್ಲಿ ನಾಲ್ಕು ಸಾವಿರದ ಐದುನೂರು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಇವತ್ತು ದಿವಸ ಶಿಕ್ಷಣವನ್ನು ಪಡೆಯುತ್ತಾರೆ. ಇವತ್ತು ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ಇವತ್ತು ಬಿ ಎಲ್ ಡಿ ಸಂಸ್ಥೆ ಕೇವಲ ವಿಜಯಪುರ ಜಿಲ್ಲೆ ಅಲ್ಲ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅನೇಕ ಸಾಧನೆಗಳನ್ನ ಇವತ್ತು ದಿವಸ ಮಾಡಿದೆ, ರ್ಯಾಂಕ್ಗಳನ್ನ ಇವತ್ತು ಪಡ್ಕೊಂಡಿದೆ. ಅದಕ್ಕೆ ಅದನ್ನ ನಾವು ಜನತೆಗೂ ವಿಜಯಪುರ ಜಿಲ್ಲೆಗೂ ಕೂಡ ಹೆಮ್ಮೆಯಿಂದ ಅದನ್ನು ಹಂಚ್ಕೋಬೇಕು ಅಂತ ಹೇಳಿ ಪತ್ರಿಕಾಗೋಷ್ಠಿ. ಇವತ್ತು ಬಿ ಎಲ್ ಡಿ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ನ್ಯಾಕ್ ನಲ್ಲಿ ನ್ಯಾಷನಲ್ ಅಸೆಸ್ಮೆಂಟ್ ಮತ್ತು ಅಕ್ರಿಡಿಟೇಷನ್ ಕೌನ್ಸಿಲ್ ನಲ್ಲಿ ಎ ಗ್ರೇಡ್ ಪಡ್ಕೊಂಡು ಸಿಜಿಪಿಎ ಮೂರು ಪಾಯಿಂಟ್ ಒಂಬತ್ತರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತಾರರಲ್ಲಿ ಮಾನ್ಯತೆ ಎ ಗ್ರೇಡ್. ಬಿ ಎಲ್ ಡಿ ಆಸ್ಪತ್ರೆ ಒಂದು ಸಹ N A B H, National Accreditation Board of Hospitals ಇಂದ ನಾಲ್ಕು ವರ್ಷಗಳ ಕಾಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೇಳರವರೆಗೆ ಮಾನ್ಯತೆಯನ್ನು ಹೊಂದಿದೆ. ಇವತ್ತು ಸೈಂಟಿಫಿಕ್ ಅಂಡ್ ಇಂಡಸ್ಟ್ರಿ ರಿಸರ್ಚ್ ಅವರ ಸೀರೋದಿಂದ ಗುಣಮಟ್ಟದಿಂದ ರಿಸರ್ಚ್ ಆಕ್ಟಿವಿಟೀಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರವರೆಗೆ. ಎನ್ಐಆರ್ಎಫ್ ನಲ್ಲಿ ಪ್ರತಿಷ್ಠ ಎನ್ಐಆರ್ಎಫ್ ರ್ಯಾಂಕಿಂಗ್ ನಲ್ಲಿ National Institutional Ranking Framework ಏನಿದೆ, ಅದರಲ್ಲಿ rank rank band of one zero one to one zero one, ಒಂದೂರ ಒಂದರಿಂದ ಒಂದೂರ ಐವತ್ತು, one zero one to one thirty four continuous three years, ಕಳೆದ ಮೂರು ವರ್ಷದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಕಾಪಿಯನ್ನು ನಾನು ಕೊಡ್ತೇನೆ. ಎಜುಕೇಶನ್ ವರ್ಲ್ಡ್ ಇದೆ, ಇಂಡಿಯಾ ಹೈಯರ್ ಎಜುಕೇಶನ್ ರ್ಯಾಂಕಿಂಗ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಲ್ ಇಂಡಿಯಾ ಯೂನಿವರ್ಸಿಟಿ ರ್ಯಾಂಕ್ ನಮಗೆ ಎಂಟನೇ ಸ್ಥಾನವನ್ನು ಕೊಟ್ಟಿದೆ. ಆಲ್ ಕರ್ನಾಟಕ ಯೂನಿವರ್ಸಿಟಿ ರ್ಯಾಂಕ್ ನಲ್ಲಿ ನಾವು ಮೂರನೇ ಸ್ಥಾನ. The weak national ಪತ್ರಿಕೆ ಏನಿದೆ, ರ್ಯಾಂಕಿಂಗ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ All India Private Medical College ಹದಿನೇಳನೇ ಸ್ಥಾನ ಪಡ್ಕೊಂಡಿದ್ದೀವಿ. ಆಲ್ ಇಂಡಿಯಾ ಯೂನಿವರ್ಸಿಟಿ ರ್ಯಾಂಕ್ ನಲ್ಲಿ ಹದಿನೈದನೇ ಸ್ಥಾನ ಪಡ್ಕೊಂಡಿದ್ದೀವಿ. All India Private Medical University rank ನಲ್ಲಿ ಐದನೇ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಇಂಡಿಯಾ ಟುಡೇ ನ್ಯಾಷನಲ್ ರ್ಯಾಂಕಿಂಗ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೆರಡನೇ rank amongst top fifty four medical college Karnataka. ಔಟ್ಕೇರ್ ರಾಯ್ಕೇರ್ನಲ್ಲಿ National Ranking for Professional College ಯಾವ್ದು ಇಪ್ಪತ್ತೈದರಲ್ಲಿ ಹತ್ತನೇ ರ್ಯಾಂಕ್ ಅನ್ನು ನಾವು ಪಡ್ಕೊಂಡಿದ್ದೀವಿ among top twenty eight medical colleges. ಕಳೆದ ಮೂರು ವರ್ಷಗಳಿಂದ ಬೇರೆ ವಿಶ್ವವಿದ್ಯಾಲಯ ಇವತ್ತು ರಿಸರ್ಚ್ ಔಟ್ಪುಟ್ಸ್ ನಲ್ಲಿ ಆರುನೂರ ಎಂಬತ್ತೊಂದು ಪೇಟೆಂಟ್ಸ್ ಅನ್ನ, ಪಬ್ಲಿಕೇಶನ್ಸ್ ಅನ್ನ, ಎಂಟು ಪೇಟೆಂಟ್ಸ್ ಅನ್ನ, ಕಾಪಿರೈಟ್ಸ್ ಮೂರು ಆ, ಮೂವತ್ತೊಂದು. ನಾವು ಹಿಂದಿನ ಇಯರ್ಸ್ ಇಯರ್ಸ್ ಮಾಡಿದ್ದು ಕೂಡ ಲಾಸ್ಟ್ ಇಯರ್ಸ್ ಕೂಡ ಇಂಡಿಯಾ ಟುಡೇ ನಮಗೆ ಹೇಳಿದ್ದಾರೆ ಪ್ರೀವಿಯಸ್ ರ್ಯಾಂಕಿಂಗ್ಸ್
All India ಒಳಗೆ they are around forty four ಇದೆ, forty two Three years back forty
ಅಲ್ಲ ರೀ, last last three years ಇಂದ ನಾವು
the
I told you specifically. ಹಿಂದಿನ ವರ್ಷಗಳಲ್ಲಿ ಕೂಡ ನಾವು ಯೂನಿವರ್ಸಿಟೀಸು ಟಾಪ್ ಏಟ್ ನಲ್ಲಿ ಒಂದ್ಸಲ ಎಂಟು ಆರನೇ ಸ್ಥಾನ ಪಡ್ಕೊಂಡಿದ್ದೀವಿ, ಯೂನಿವರ್ಸಿಟಿ ಎಂಟನೇ ಸ್ಥಾನ ಪಡ್ಕೊಂಡಿದ್ದೀವಿ. ಹೀಗೆ ಈ ರ್ಯಾಂಕಿಂಗ್ ಪ್ರತಿ ವರ್ಷ ಒಂದು ರ್ಯಾಂಕಿಂಗ್ಸ್ ಅನ್ನ ಪಡ್ಕೊಂಡಿದ್ದೀವಿ. ಅದನ್ನ ನಾನು ಪುನಃ ಶೇರ್ ಮಾಡಕ್ಕೆ ಶೇರ್ ಮಾಡ್ತಾ ಇದ್ದೀವಿ. ಇದೇ ಇಂಡಿಯಾ ಟುಡೇ ಇರ್ಬೋದು, ಡಿ ಇರ್ಬೋದು, ಎಚ್ ಇರ್ಬೋದು, ಇನ್ನಿತರರಿಂದ ಇವತ್ತು ಎನ್ I R F ಅಂತ ಹೇಳಿದ್ವಿ, ಲಾಸ್ಟ್ ಮೂರು ವರ್ಷ ನಾವು ಪಡ್ಕೊಂಡಿದ್ದೀವಿ ಅಂತ ಹೇಳಿ. ಹಿಂದೆನೂ ಕೂಡ ಇವತ್ತು ವರ್ಷ ನಾವು ಪಡ್ಕೊಂಡಿದ್ದೀವಿ. ಆಮೇಲೆ ಈ ಸಲ ವಚನ ಅದು ನಮ್ಮ ಇಂಜಿನಿಯರಿಂಗ್ ಕಾಲೇಜು ನನಗೆ ಬಹಳ ಆಸೆ ಇತ್ತು. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಇವತ್ತು ರ್ಯಾಂಕ್ ಅನ್ನು ಪಡ್ಕೊಂಡು, ಈ ಸಲ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ನ್ಯಾಕ್ ನ್ಯಾಕ್ ನಿಂದ ಎ ಪ್ಲಸ್ ಗ್ರೇಡ್ ಅನ್ನು ನಾವು ಪಡ್ಕೊಂಡಿದ್ದೀವಿ, ತ್ರೀ ಪಾಯಿಂಟ್ ಟೂ ಏಟ್ A plus two point eight. ಆಮೇಲೆ ಅದೇ ರೀತಿ ನಾವು ಆಲ್ ಇಂಡಿಯಾ ರ್ಯಾಂಕ್, ಇದು ನ್ಯಾಷನಲ್ ಟೈಮ್ಸ್ ಇಂಜಿನಿಯರಿಂಗ್ ರ್ಯಾಂಕಿಂಗ್ ಅಲ್ಲಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೆಂಟನೇ ಆಲ್ ಇಂಡಿಯಾ ರ್ಯಾಂಕ್ ಅನ್ನು ಪಡ್ಕೊಂಡು ಸಿಕ್ಸ್ ಆಲ್ ಕರ್ನಾಟಕ ರ್ಯಾಂಕ್ ಅನ್ನು ಪಡ್ಕೊಂಡಿದ್ದೀವಿ ಟ್ವೆಂಟಿ ಟ್ವೆಂಟಿ ಫೋರ್. ಮತ್ತು ಮೂವತ್ತೇಳು ಆಲ್ ಇಂಡಿಯಾ ರ್ಯಾಂಕ್ ಮತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ತೇಳನೇ ರ್ಯಾಂಕ್ ಅನ್ನು ನಾವು ಪಡ್ಕೊಂಡಿದ್ದೀವಿ ಮತ್ತು ಆಲ್ ಕರ್ನಾಟಕ ಪಡ್ಕೊಂಡಿದ್ದೀವಿ. ಔಟ್ಲುಕ್ ಈ ಸಲ ನಾವು ಈ ಸಲ ಔಟ್ಲುಕ್ ಮ್ಯಾಚ್ ನಲ್ಲಿ ಮೊನ್ನೆ ನಾವು ಇಪ್ಪತ್ತೊಂಬತ್ತನೇ ರ್ಯಾಂಕ್ ಅನ್ನ ಇವತ್ತು ಸಹ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತು ರ್ಯಾಂಕ್ ಅನ್ನು ನಾವು top two hundred engineering college ನಲ್ಲಿ, ಎರಡು ನೂರು college top two hundred college ನಲ್ಲಿ ಇಲ್ಲಿ ಗೋಪಾಲ್ ಇಂಜಿನಿಯರಿಂಗ್ ಕಾಲೇಜು ಇಪ್ಪತ್ತೊಂಬತ್ತನೇ ರ್ಯಾಂಕ್ ಅನ್ನು ಪಡ್ಕೊಂಡಿದ್ದೀವಿ out of two hundred colleges. ಅದೇ ರೀತಿ ಅಲ್ಲಿ ಕೂಡ ಪಬ್ಲಿಕೇಶನ್ಸ್ ಎರಡು ನೂರು, ಪೇಟೆಂಟ್ಸ್ ಆರು ಮತ್ತು ಪೇಟೆಂಟ್ಸ್ ಹನ್ನೆರಡು ಪಡ್ಕೊಂಡಿದ್ದೀವಿ. ನಮ್ಮ ಸಂಗನ ಬಸವ ಆಲ್ ಡಿಪಾರ್ಟ್ಮೆಂಟ್ಸ್ ಇದು ನಮ್ಮ N B A National Board of Accreditation ಕೂಡ ಅದನ್ನ ನಾವು ಪಡ್ಕೊಂಡಿದ್ದೀವಿ. ಸಂಗನಬಸವ ಮಹಾಸ್ವಾಮೀಜಿ ಫಾರ್ಮಸಿ ಕಾಲೇಜ್ ಮತ್ತು ಸೋಷಿಯಲ್ ಮೀಡಿಯಾ ಇವತ್ತು ನ್ಯಾಷನಲ್ ನ್ಯಾಕ್ ನಿಂದ ಎ ಡಬಲ್ ಪ್ಲಸ್ ನ ಗ್ರೇಡ್ ಅನ್ನು ಪಡ್ಕೊಂಡು C G P three point five one ಐದು ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಇಪ್ಪತ್ಮೂರು ಪಡ್ಕೊಂಡಿದ್ದೀವಿ. ಇದು ಮತ್ತು ಇದು ಇದು first pharmacy college to get A double plus grade in India among accredited institute category, first college. Outlook Care ranking, national ranking ರಿಪೋರ್ಟ್ದಲ್ಲಿ ಇವತ್ತು ನಾವು ಈ ಸಲ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಮೂರನೇ ರ್ಯಾಂಕ್, ನಮ್ಮ ಫಾರ್ಮಸಿ ಕಾಲೇಜ್ಗೆ ಮೂರನೇ rank. Higher education review national ranking ಇಪ್ಪತ್ತರಲ್ಲಿ ಟಾಪ್ ಟೆನ್ ಫಾರ್ಮಸಿ ಕಾಲೇಜ್ ಪಡ್ಕೊಂಡಿದ್ದೀವಿ. ಇಲ್ಲಿಂದ ಕೂಡ ಪಬ್ಲಿಕೇಶನ್ಸ್ ಎಪ್ಪತ್ತೈದು ಪಬ್ಲಿಕೇಶನ್ಸ್ ಅನ್ನ, ಪೇಟೆಂಟ್ಸ್ ಮೂರು, ಡಿಸೈನ್ ಮತ್ತು ಕಾಪರೇಟ್ ಹದಿನಾರು ಪಡ್ಕೊಂಡಿದ್ದೀವಿ. ನಮ್ಮ ಎ ವಿ ಎಸ್ ಆಯುರ್ವೇದ ಮಹಾವಿದ್ಯಾಲಯ, ಇದು ಆಯುರ್ವೇದ ಮಹಾವಿದ್ಯಾಲಯ ಹಳೇದಾದ ಕಾಲೇಜನ್ನ ನಾವು ಟೇಕ್ ಓವರ್ ಮಾಡಿ ಅದಕ್ಕೆ ಬಹಳ ಮುಚ್ಚಿ ಹೋಗುವಂತ ಪರಿಸ್ಥಿತಿಯಲ್ಲಿ ನಾವು ಅದಕ್ಕೆ ಕಾಯಕಲ್ಪ ಕೊಟ್ಟು ಇವತ್ತು ದಿವಸ ಬಿ ಎಲ್ ಡಿ ಸಂಸ್ಥೆ ನಮ್ಮ ಜನ ತಗೊಂಡು ಮಾಡಿಕೊಂಡು ಈ ಸಲ out Outlook I Care ranking for professional college twenty five ಅಲ್ಲಿ ನಮ್ಮ ಆಯುರ್ವೇದಿಕ್ ಕೇಂದ್ರ ಇವತ್ತು ಸಹ ದೇಶದಲ್ಲಿ ನಾಲ್ಕನೇ ಸ್ಥಾನ, ಫೋರ್ತ್ ರ್ಯಾಂಕ್ ಟಾಪ್ ಟ್ವೆಂಟಿ ಆಯುರ್ವೇದಿಕ್ ಫೋರ್ತ್ ರ್ಯಾಂಕ್. ಕಳೆದ ಮೂರು ವರ್ಷ ಆ, ಸಂಶೋಧನೆಗಳನ್ನು ಸುಮಾರು ಐವತ್ತು ಮಾಡಿದ್ದೀವಿ. ಇವತ್ತು B L D Allen career academy ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ NEET, J double E, K C E T ತರಬೇತಿಗಳನ್ನ ನಮ್ಮ ವಿದ್ಯಾರ್ಥಿಗಳನ್ನು ಕೊಡುವುದಕ್ಕೆ ಕಲ್ಪಿಸಿಕೊಡುತ್ತದೆ. ಮುನ್ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಪ್ರವೇಶ ದೊರೆತಿದೆ. ಪಿ ಯು ಸಿ ಶಿಕ್ಷಣಕ್ಕಾಗಿ ಇವತ್ತು ದಿವಸ ಮಂಗಳೂರು, ಬೆಂಗಳೂರು ಈ ಕಡೆ ಎಲ್ಲ ಹೋಗುವಂತಹ ಪೋಷಕರಿಗೆ ಬಿ ಎಲ್ ಡಿ ಸಂಸ್ಥೆಯಲ್ಲಿ ಎಲ್ಲ ಕೊಡುವಂತ ಕೆಲಸಗಳು ಮಾಡ್ತಾ ಇದ್ದೀವಿ. ನಮ್ಗೆ ಗೊತ್ತಿದೆ, ಈಗ ನಾವು ಇತ್ತೀಚೆಗೆ ನಾವು ಒಂದು ಹಂಡ್ರೆಡ್ ಬೆಡ್ ಕ್ಯಾನ್ಸರ್ ಹಾಸ್ಪಿಟಲ್ ಕೂಡ ಇವತ್ತು ನಮ್ಮ ಇದಕ್ಕೆ ಈ ಭಾಗದ ಜನರಿಗೆ ಆಗ್ಲಿಕ್ಕೆ ಅಂತೇಳಿ ಒಂದು ಸ್ಟೇಟ್ ಆಫ್ the art, ಯಾವ ರೀತಿ ಎಸ್ ಸಿ ಜಿಯಲ್ಲಿ ಯಾವ ರೀತಿ ನೀವು ಬೆಂಗಳೂರಿನಲ್ಲಿ ಕಾಣ್ತೀರಿ ಅಂತ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನ ಇವತ್ತು ಎಷ್ಟು ಕೋಟಿ ಅದ?
Hundred instrument infrastructure ಕೂಡ
ಹಂಡ್ರೆಡ್ ನೂರು ಕೋಟಿ ರೂಪಾಯಿನಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನ ಇವತ್ತು ಸಹ ನಾವು ಮಾಡಿದ್ವಿ. ಕೆಲಸ ಪ್ರಾರಂಭ ಆಗಿದೆ. ಅದಕ್ಕೆ ನಮ್ಮ ಶೇಖರ್ ಪಾಟೀಲ್ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಅನ್ನು ಕೂಡ ಇನ್ನಿತರ ಆ, ನಮ್ಮ
Kallur sir, Vishal Rao, Vishal Rao and Kallur sir.
ಕಲ್ಲೂರವರು, ಆ, Vishal Rao Kallur ಅವರು ಗೈಡೆನ್ಸ್ ಮಾಡಿ ಈ ಕ್ಯಾನ್ಸರ್ ಹಾಸ್ಪಿಟಲ್ ಮಾಡ್ತೇವೆ. ಮತ್ತು ಅದೇ ರೀತಿ B M Patil Foundation for Innovation Incubation Centre ಮಾಡಿದ್ದೀವಿ. ವೈದ್ಯಕೀಯ ಕಾಲೇಜಿನ ವಿಸ್ತರಣಾ ಘಟಕವನ್ನು ನಾವು ಆಯುರ್ವೇದಿಕ್ ಕಾಲೇಜಿನಲ್ಲಿ ಕೂಡ ಒಂದು ಕೊಡ್ತಾ ಇದ್ದೀವಿ. ಇವತ್ತು ಬಸವನ ಬಾಗೇವಾಡಿ, ದೇವರಬರ್ಗಿ ಮತ್ತು ಆಲಮೇಲದಲ್ಲಿ ಒಂದು ದಿವಸ ಮೂರು ಹೊಸದಾಗಿ ಸಿ ಬಿ ಎಸ್ ಸಿ ಶಾಲೆಗಳನ್ನ ಸಹ ಪ್ರಾರಂಭ ಮಾಡ್ತಾ ಇದ್ವಿ. ಈಗಾಗಲೇ ಬಸವನ ಬಾಗೇವಾಡಿ ಬಿ ಸಿ ಮತ್ತು ಬಿ ಫಾರ್ಮ್ ಕಾಲೇಜನ್ನು ಆರಂಭಿಸಲಾಗಿದೆ. ಅದೇ ರೀತಿ ಜಮಖಂಡಿಯಲ್ಲಿ ಒಂದು ಹೊಸ ಫಾರ್ಮಸಿಯನ್ನ, ನರ್ಸಿಂಗ್ ಅನ್ನ, ಇವತ್ತು ಅಲ್ಲಿಯ ಒಂದು C B S C school ಅನ್ನ ಕೂಡ ಜಮಖಂಡಿಯಲ್ಲಿ, ನಮ್ಮ ಜಮಖಂಡಿಯಲ್ಲಿ ಒಂದು ದಿವಸ ನಮ್ಮ ಕ್ಯಾಂಪಸ್ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಸಹ ಜಮಖಂಡಿ ಪಡ್ಕೊಳ್ತಾ ಇದ್ದಾರೆ. ಮತ್ತು ಜಮಖಂಡಿ ಕಾಲೇಜ್ ಯಾವಾಗಲೂ ಕೂಡ ಯೂನಿವರ್ಸಿಟಿಯಲ್ಲಿ ಟಾಪ್ ರ್ಯಾಂಕ್ಸ್ ಅನ್ನ ಇವತ್ತು ದಿವಸ ನಮ್ಮ ಜಮಖಂಡಿ ಕಾಲೇಜ್ ಕೂಡ ಪಡ್ಕೊಂಡಿದೆ. ಪ್ರತಿ ವರ್ಷ ನಮ್ಮ ಟಾಪ್ ಒಂದು, ಎರಡು, ಮೂರರಲ್ಲಿ ನಮ್ಮ ಟಾಪ್ ಟೆನ್ ಅಲ್ಲಿ ಒಂದು ಪ್ರತಿ ವರ್ಷ ನಮ್ಮ ಜಮಖಂಡಿ ಕಾಲೇಜ್ ಸಹ ಇದು ಪಡ್ಕೊಳ್ತಾ ಇದೆ. ಆಮೇಲೆ ಅಲ್ಲಿ ಒಂದು ಲಾ ಜಮಖಂಡಿಯಲ್ಲಿ ಒಂದು ಲಾ ಕಾಲೇಜಿನ ಬಹಳ ಹಿಂದೆ ಪ್ರಾರಂಭ ಮಾಡಿದ್ವಿ. ವಿಜಯಪುರದಲ್ಲಿ ಒಂದು ದಿವಸ ಲಾ ಕಾಲೇಜ್ ಮಾಡಿದ್ವಿ. ಈಗ ಬೆಂಗಳೂರಿನಲ್ಲಿ ಒಂದು ದಿವಸ ನಾವು ನಮ್ಮ ರಾಜಧಾನಿಯಲ್ಲಿ ಕೂಡ ನಮ್ಮ ಕ್ಯಾಂಪಸ್ ಇರಬೇಕು ಅಂತ ಹೇಳಿ ಬೆಂಗಳೂರಿನಲ್ಲಿ ಒಂದು ದಿವಸ ಒಂದು ಹದಿನೇಳುವರೆ ಎಕರೆ ಒಂದು ದಿವಸ ಬಹಳ ಪ್ರತಿಷ್ಠಿತವಾದಂತ ಒಂದು ಭೂಮಿಯನ್ನ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಕೊಟ್ಟು ಒಂದು ದಿವಸ ನಾವು ತ್ರೀ ಹಂಡ್ರೆಡ್ ಕ್ರೋರ್ಸ್ ಆ ಭೂಮಿಗೆ ನಮ್ಮ ಕೋಗಿಲು ಬಾಗ್ಲೂರು ರೋಡ್ ಮೇಲೆ ನಮ್ಮ ಯಾವ್ದು ರೇವಾ ಯೂನಿವರ್ಸಿಟಿಗಿಂತ ನಾಲ್ಕು ಕಿಲೋಮೀಟರ್ ಮುಂಚೆ ಇವತ್ತು ದಿವಸ ನಾವು ಒಂದು ಕ್ಯಾಂಪಸ್ಗೆ ಕೊಟ್ಕೊಂಡಿದ್ದೀವಿ ಆರ್ಕಿಟೆಕ್ಟ್ಸ್ಗೆ. ಈಗ ಅದನ್ನ ಅಲ್ಲಿ ಏನಾದ್ರು ಕಾಲೇಜ್ಗಳು ಹಾಕ್ಬೇಕು ಅಂತ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ. ಹೀಗಾಗಿ ಬೆಂಗಳೂರಲ್ಲಿ ಕೂಡ ಬೇರೆ ಸಂಸ್ಥೆಯ ಈ ಒಂದು ಕ್ಯಾಂಪಸ್ ಸಹ ಅಲ್ಲಿ ಆಗ್ತದೆ ಅಂತ ನಾವು ಅನ್ಕೊಂಡಿರ್ತೇವೆ. ಹೀಗೆ ಓವರಾಲ್ ಇವತ್ತು ದಿವಸ ಆ ನಮ್ಮ ಸಂಸ್ಥೆ ಪ್ರಗತಿ ಪಥದಲ್ಲಿ ನಮ್ಮ ಪಕ್ಕದ ಕೂತಂತ ಡಾಕ್ಟರ್ ಇನಾಮದಾರ್ ಅವರು ಅವರು ಜಾಗತಿಕ ಮಟ್ಟದ ಒಂದು ಅವಾರ್ಡ್ ಅನ್ನ ಕೂಡ ಇವತ್ತು ದಿವಸ ಅವರು ಪಡ್ಕೊಂಡು ಇವತ್ತು ದಿವಸ ಇಲ್ಲಿನೂ ಕೂಡ ನಮ್ಮ ಬೆಸ್ಟ್ ಲೇಸರ್ ಸೆಂಟರ್ ಕೂಡ ಒಂದು ದಿವಸ ಅವರು ದೇಖಾ ಲೇಸರ್ ಮಾಡಿದ್ದಾರೆ. ಅದೇ ರೀತಿ top two percent of scientist ಅಲ್ಲಿ ಪಡ್ಕೊಂಡಿದ್ದಾರೆ. ನಮ್ಮ ರಾಘವೇಂದ್ರ ಕುಲಕರ್ಣಿ ಅವರು ಕೂಡ top two two percent of scientist ನಲ್ಲಿ ಸಹ ಅವರು ಮಾಡ್ತಾರೆ.
Kushal bus stop.
ಆಮೇಲೆ ಕುಶಾಲ್ ದಾಸ್ ಅವರು ನಮ್ಮ ಯುನೆಸ್ಕೋದ ವರ್ಲ್ಡ್ ಎನ್ವಿರಾನ್ಮೆಂಟಲ್ ಸೈನ್ಸಸ್ ನ ಚೇರ್ ಆಗಿ ದಿನ ಇವತ್ತು ಕಾರ್ಯನಿರ್ವಹಿಸಿದ್ದಾರೆ. ಅವರು ಕೂಡ top two percent of scientist ಅವರು ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಹೀಗೆ ಒಟ್ಟಾರೆ ಇವತ್ತು ಬೇರೆ ಸಂಸ್ಥೆ ಇವತ್ತು ಏನು ನಮ್ಮ ಹಿರಿಯರ ಸ್ಥಾಪನೆ ಇತ್ತು, ಹಿರಿಯರ ಆಶಯದಂತೆ ಇವತ್ತು ನಮಗೆ ಇಲ್ಲಿ ವಿಜಯಪುರದಲ್ಲಿ ಕೂಡ ನಾವು ಇಟ್ಟುಕೊಂಡು ಉತ್ತರ ಕರ್ನಾಟಕದಲ್ಲಿ ಕಟ್ಟಕಡೆಯ ಭಾಗದಲ್ಲಿ ನಾವಿದ್ರು ಕೂಡ ಇವತ್ತು ನಾವು ಯಾರಿಗಿಂತನೂ ಕೂಡ ಒಂದು ದಿವಸ ಕಡಿಮೆ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಇವತ್ತು ರಾಜ್ಯ ಮಟ್ಟದ ಶಿಕ್ಷಣ ಸಂಸ್ಥೆಗಳು, engineering college, pharmacy, engineering, medical, university ಈ ಎಲ್ಲಕ್ಕಿಂತ ದಿವಸ ನಾವು ಇವತ್ತು ದಿವಸ ನಾವು ಅವ್ರ ಜೊತೆ ಸ್ಪರ್ಧೆ ಮಾಡ್ತಾ ಇದ್ದೀವಿ, ಮುಂದೆ ಇದೀವಿ ಅನ್ನುವಂತ ಒಂದು ಸಂತೋಷದ ವಿಚಾರವನ್ನ ಇವತ್ತು ನಿಮ್ಗೆ ಹಂಚ್ಕೊಳ್ಬೇಕು ಅಂತೇಳಿ ನಾವು ಇವತ್ತು ಬಂದಿದ್ದೀವಿ. ಇದನ್ನ ತಮ್ಮ ಮೂಲಕ ನಮ್ಮ ವಿಜಯಪುರ ಜನತೆಗೆ ಇವತ್ತು ಸಹ ಈ ಸಿಹಿ ಸುದ್ದಿಯನ್ನ, ಈ ಒಂದು ಬೆಳವಣಿಗೆಗಳನ್ನ ತಿಳಿಸುವಂತ ಒಂದು ಕೆಲಸವನ್ನ ಮಾಡಿದ್ದೀವಿ. ಆ, ನಮ್ಮ ತಂದೆಯವರ ಪುಣ್ಯತಿಥಿ, ಮಲಪಂಚನಾಶಿಯವರ ಜನ್ಮ ದಿನಾಚರಣೆ ಮತ್ತು ಹೋಗುವ ಕಚ್ಚಿಯವರ ಮತ್ತು ಬಂಗಾರ ಸಜ್ಜನವರ ಸ್ಮರಣೆ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಈ ಸಲ ಹಿರಿಯರಾದಂತಹ ಎ I C C ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರನ್ನ ಆ ಉದ್ಘಾಟನೆಯನ್ನ ಮಾಡಿ ಇವತ್ತು ದಿವಸ ಆ, ಅವರು ಈ ಕಾರ್ಯಕ್ರಮದಲ್ಲಿ ಈ ಸಲ ತಮ್ಮ ಮಾತುಗಳನ್ನ ಮುಗಿಸೋದು. ಅದೇ ರೀತಿ ಸಾನ್ನಿಧ್ಯವನ್ನು ಶಿವರುದ್ರ ಮಹಾಸ್ವಾಮಿಗಳು ಬೇಲಿ ಮತ್ತು ಡಾಕ್ಟರ್ ಶಿವಾನಂದ ಚಕ್ರವರ್ತಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿಕೊಳ್ತಾರೆ. ಅದೇ ರೀತಿ ತಮಗೆಲ್ಲರಿಗೂ.
Please, sir. Umesh.